ತೆರಿಗೆ ಕಟ್ಟದೆ ನಕಲಿ ನಂಬರ್ ಪ್ಲೇಟ್ ಬಳಸಿದ್ದ ಬಸ್ಸನ್ನು ತಡರಾತ್ರಿ ವಶಕ್ಕೆ ಪಡೆದ ಆರ್ಟಿಒ ಹಿರಿಯ ವಾಹನ ನಿರೀಕ್ಷಣಾಧಿಕಾರಿ ಸದ್ರುಲ್ಲಾ ಶರೀಫ್. ತುಮಕೂರು: ತೆರಿಗೆ ಕಟ್ಟದೆ ನಕಲಿ ನಂಬರ್ ಪ್ಲೇಟ್ ಬಳಸಿ ಚಲಿಸುತ್ತಿದ್ದ ವಾಹನಗಳನ್ನು ಬೆಂಗಳೂರು ಗ್ರಾಮಾಂತರದ ಶ್ರೀಯುತ ಗಾಯತ್ರಿ ದೇವಿಯವರ ನಿರ್ದೇಶನದ ಮೇರೆಗೆ ತುಮಕೂರು ಹಿರಿಯ ಮೋಟಾರ್ ನಿರೀಕ್ಷಕರಾದ ಸದ್ರುಲ್ಲಾ ಶರೀಫ್ ರವರ ತಂಡ ರಾತ್ರಿ ರಸ್ತೆಗಿಳಿದು K A fifty one A five nine eight seven ನಂಬರ್ನ ಬಸ್ಸನ್ನು ತೆರಿಗೆ ಕಟ್ಟದ ಕಾರಣ ವಶಕ್ಕೆ ಪಡೆದು ತಾವೇ ಸ್ವತಃ ಚಾಲನೆ ಮಾಡಿಕೊಂಡು ಆರ್ಟಿಒ ಕಚೇರಿ ಮುಂಭಾಗದಲ್ಲಿ ನಿಲ್ಲಿಸಲಾಗಿದೆ. ಇದಲ್ಲದೆ ನಕಲಿ ಚಾರ್ಸಿ ನಂಬರ್ ಅನ್ನು ಬಳಸಿ ಸಂಚರಿಸುತ್ತಿದ್ದ ಬಸ್ಸನ್ನು ಕೂಡ ವಶಪಡಿಸಿಕೊಂಡಿದ್ದಾರೆ. ಇಂದು ಆರ್ಟಿಒ ಕಚೇರಿಗೆ ಭೇಟಿ ನೀಡಿದಾಗ ವಶಪಡಿಸಿಕೊಂಡ ವಾಹನಗಳ ಬಗ್ಗೆ ತಮ್ಮ ಕಚೇರಿಯಲ್ಲಿ ಹಿರಿಯ ವಾಹನ ನಿರೀಕ್ಷಕರಾದ ಸದ್ರುಲ್ಲಾ ಶರೀಫ್ ರವರು ಮಾಹಿತಿ ನೀಡಿ ಮಾತನಾಡಿದ ಅವರು, ನಾನು ಮಾಡುವಂತ ಕೆಲಸ ಕಾರ್ಯಗಳು ದಾಖಲಾಗಿದೆ. ಇಲ್ಲಿ ಯಾರೂ ಅಡೆತಡೆಗಳನ್ನು ಮಾಡಿಲ್ಲ. ಬೇರೆ ಅಧಿಕಾರಿಯನ್ನು ಬರಲಿ ಎಂದು. ನಾನು ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಹೋದರೂ ಎಲ್ಲ ಕಚೇರಿಗಳಲ್ಲಿ ಪಾರದರ್ಶಕವಾಗಿ ಕೆಲಸ ಮಾಡುತ್ತೇನೆ. ಎಲ್ಲ ಕಚೇರಿಗಳು ನಮ್ಮದು. ಎಲ್ಲ ಸಾರ್ವಜನಿಕರು ನನ್ನ ಅಣ್ಣ ತಮ್ಮಂದಿರು. ನನ್ನ ಕಚೇರಿ ಯಾವಾಗಲೂ ತೆರೆದಿರುತ್ತದೆ. ಅದರ ಪಾರದರ್ಶಕತೆ ಯಾರಾದರೂ ಹೋಗಿ ನೋಡಿಕೊಳ್ಳಬಹುದು. ನಾವು ಯಾರ ಕೆಲಸ ಮಾಡುತ್ತೇವೆ, ಅದರ ಪೂರ್ತಿ ದಾಖಲೆಗಳು ಇರುತ್ತವೆ. ಇದುವರೆಗೂ ಒಕ್ಕೂಟಗಳಿಂದ ನಮಗೆ ಯಾವುದೇ ದೂರುಗಳು ಬಂದಿಲ್ಲ ಎಂದು ತಿಳಿಸಿದರು. ಈ ಒಂದು ಕಾರ್ಯಾಚರಣೆ ನಡೆಸಿ ವಾಹನಗಳನ್ನು ವಶಪಡಿಸಿಕೊಂಡ ಅಧಿಕಾರಿಗಳ ಬಗ್ಗೆ ಸಾರ್ವಜನಿಕರು ಇವರ ಕಾರ್ಯದ ಬಗ್ಗೆ ಮೆಚ್ಚುಗೆ ಮಾತುಗಳನ್ನಾಡಿದರು. ನಂತರ ಆರ್ಟಿಒ ಕಚೇರಿಯ ಆವರಣದಲ್ಲಿ ಇದ್ದಂತಹ ಕೆಲವು ಸಾರ್ವಜನಿಕರನ್ನ ವಾಹನ ನಿರೀಕ್ಷಕರಾದ ಸದ್ರುಲ್ಲಾ ಶರೀಫ್ ರವರ ಬಗ್ಗೆ ಕೇಳಿದಾಗ ಸಾರ್ವಜನಿಕರು ವಾಹನ ನಿರೀಕ್ಷಕರು ಅತ್ಯುತ್ತಮವಾಗಿ ಸ್ಪಂದಿಸಿ ಬರುವಂತಹ ಸಾರ್ವಜನಿಕರಿಗೆ ಅವರ ಕೆಲಸಗಳನ್ನು ಮಾಡಿಕೊಡುತ್ತಿದ್ದಾರೆ. ಇಂತಹ ಒಳ್ಳೆಯ ಅಧಿಕಾರಿಗಳ ಬಗ್ಗೆ ಕೆಲವರು ಸುಖ ಸುಮ್ಮನೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡುತ್ತಿದ್ದಾರೆ ಎಂದು ತಿಳಿಸಿದರು. ವರದಿ ಏನ್ ಪೀರ್, ತುಮಕೂರು.
ದಿನಾಂಕ ಹದಿಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಾನ್ಯ ಜಂಟಿ ಸಾರಿಗೆ ಆಯುಕ್ತರು, ಬೆಂಗಳೂರು ಗ್ರಾಮಾಂತರ ವಿಭಾಗ, ಶ್ರೀ ಗಾಯತ್ರಿ ದೇವಿ ಮೇಡಮ್ರವರ ನಿರ್ದೇಶನದಂತೆ ವಿಶೇಷ ಪ್ರವರ್ತನ ಕಾರ್ಯವನ್ನು ಕೈಗೊಂಡು ಈ ವಾಹನವು ದಿನಾಂಕ ಮೂವತ್ತೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು, ಅಂದರೆ ಮೂರು ಕ್ವಾರ್ಟರ್ ಕರ್ನಾಟಕ ಸರ್ಕಾರಕ್ಕೆ ತೆರಿಗೆ ಪಾವತಿಸದೇ ಇದ್ದುದರಿಂದ ಈ ವಾಹನವನ್ನು ತಡೆ ಹಿಡಿದು ಪರಿಶೀಲಿಸಿ ಮುಂದಿನ ಕ್ರಮಕ್ಕಾಗಿ ಮತ್ತು ತೆರಿಗೆ ಪಾವತಿಸಲಿಕ್ಕಾಗಿ ಪ್ರಾದೇಶಿಕ ಸಾರಿಗೆ ಕಚೇರಿ ತುಮಕೂರಿಗೆ ವಶಕ್ಕೆ ಪಡೆದುಕೊಂಡಿರುತ್ತೇವೆ.
ಸರ್, ಎಷ್ಟು ಗಂಟೆಯಲ್ಲಿ ಇದು ರಾತ್ರಿ?
ಆ, ಈ ವಾಹನವನ್ನು ವಶಪಡಿಸ್ಕೊಳ್ಳೋಕ್ಕೆ ಬೆಳಗ್ಗೆಯಿಂದನೂ ಈ ವಾಹನದ ಹಿಂದೆ ಇದ್ವಿ, ಕಂಡು ಬರ್ತಾ ಇರಲಿಲ್ಲ. ಕೊನೆಗೆ ರಾತ್ರಿ ಸಾಯಂಕಾಲ ಎಂಟು ಗಂಟೆಗೆ ಈ ವಾಹನವನ್ನು ವಶಕ್ಕೆ ಪಡೆದುಕೊಂಡಿದ್ದೇವೆ.
ಸರಿ, ಮುಂದಿನ ಇನ್
ಬಹಳಷ್ಟು ವಾಹನಗಳು ಕೊರೋನಾ ನಂತರ ತೆರಿಗೆ ಪಾವತಿಸದೆ ಹಾಗೆ ಓಡಾಡ್ಕೊಂಡಿದ್ದಾವೆ. ದಯವಿಟ್ಟು ಎಲ್ಲರೂ ಸಹ ತೆರಿಗೆ ಪಾವತಿಸಿ, ಇನ್ಶೂರೆನ್ಸ್ ಮಾಡಿಸಿಕೊಂಡು, ಫಿಟ್ ಯೋಗ್ಯತಾ ಪ್ರಮಾಣ ಪತ್ರ ಪಡೆದುಕೊಂಡು ನ್ಯಾಯಯುತವಾಗಿ ವಾಹನ ಚಾಲನೆ ಮಾಡ್ಕೊಳ್ಳಿಕ್ಕೆ ಈ ಮೂಲಕ ವಿನಂತಿಸ್ತೇನೆ.
ಇದಾವೆಲ್ಲ ತುಮಕೂರು ಜಿಲ್ಲೆಯಲ್ಲಿ ಆರೋಪ ಇದೆ. ಇದ್ರ ಬಗ್ಗೆ ತಮ್ಮ ಪ್ರತಿಕ್ರಿಯೆ?
ಆರೋಪಗಳು ಇತ್ತು. ಅದೇ ರೀತಿಯಲ್ಲಿ ನಮ್ಮ ಪ್ರಾದೇಶಿಕ ಸಾರಿಗೆ ಕಚೇರಿ ಆವರಣದಲ್ಲಿ ತಾವು ನೋಡ್ಕೊಬೋದು. ಸುಮಾರು ಇನ್ನೂ ನಿಂತಿರೋ ಸ್ಥಳದಲ್ಲಿ ಎರಡು ವಾಹನ ಬಸ್ಗಳನ್ನು ಸೀಸ್ ಮಾಡಿದ್ದೇನೆ. ಅದರಲ್ಲಿ ಆ, ನಕಲು ನೋಂದಣಿ ಸಂಖ್ಯೆಯನ್ನು ಹಾಕಿಕೊಂಡು ಓಡಿಸ್ತಿರೋದು ಮತ್ತೆ ನಕಲು ಅಡಿಗಟ್ಟು ಅಂದರೆ ಚಾಸಿಸ್ ನಂಬರ್ನ ಫೇಕ್ ಮಾಡಿಕೊಂಡು ಓಡಿಸಿರೋ ವಾಹನಗಳನ್ನು ಸಹ ನಮ್ಮ ಆವರಣದಲ್ಲಿ ಕಾಣಬಹುದು ತಾವು. ಅದಕ್ಕೆ ಕಡಿವಾಣವನ್ನು ಪ್ರಾದೇಶಿಕ ಸಾರಿಗೆ ಕಚೇರಿಯಿಂದ ಈಗಲ್ಲ, ಕಳೆದ ನಾಲ್ಕೈದು ವರ್ಷದಿಂದನೂ ಸತತವಾಗಿ ಪ್ರಯತ್ನ ಮಾಡಿ ವಶಕ್ಕೆ ಪಡೆದಿದ್ದೇವೆ ಮತ್ತು ಯಶಸ್ಸನ್ನು ಸಹ ಆ, ಪಡೆದಿದ್ದೇವೆ. ಅದರ ದಾಖಲೆಗಳು ಸಹ ನಮ್ಮಲ್ಲಿ ಇದೆ. ಆ ಮೂಲಗಳ ಪ್ರಕಾರ ವಾಹನಗಳ ಅಡಿಗಟ್ಟು ಅಚ್ಚನ್ನು ನಾವು ಇಲ್ಲಿ ಪರಿಶೀಲಿಸಿ ಆ ವಾಹನಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಗಳನ್ನು ದಾಖಲು ಮಾಡ್ತೀವಿ. ಕ್ರಿಮಿನಲ್ ಮೊಕದ್ದಮೆಗಳ ದಾವೆ ಮಾಡಿದ ನಂತರ ಇದು ಒಂಥರ ಎಚ್ಚರಿಕೆಯ ಗಂಟೆ. ಜಿಲ್ಲೆಯಲ್ಲಿ ನಡೀತಿರುವಂತಹ ನಕಲು ನೋಂದಣಿ ಸಂಖ್ಯೆ ಹಾಕೊಂಡು ಓಡಿಸಿರುವ ವಾಹನಗಳ ವಿರುದ್ಧ ಪ್ರವರ್ತನ ಕಾರ್ಯ ನಾವೇನು ಮಾಡ್ತಾ ಇದ್ದೀವಿ, ಅದು ಎಲ್ಲ ಕಡೆ ನಿಲ್ಬೇಕಂತ ಅಷ್ಟೇ. ಯಾಕಂದ್ರೆ ಒಂದು ಒಂದು ಜಿಲ್ಲೆಯಲ್ಲಿ ಒಂದು ನಂಬರ್ ಇರುತ್ತೆ, ಇನ್ನೊಂದು ಜಿಲ್ಲೆಯಲ್ಲಿ ಮತ್ತೊಂದು ನಂಬರ್ ಇರುತ್ತೆ. ಸೊ ನಾವು ಇಲ್ಲಿ ಯಶಸ್ಸು ಕಂಡಿದ್ದೀವಿ ಅಂತ ಈ ಥರ ಹೇಳ್ಕೊಬೋದು. ನಮ್ಮ ಪ್ರವರ್ತನ ಕಾರ್ಯಗಳು ಸತತವಾಗಿ ನಡೀತಾ ಇರುತ್ತೆ. ಈ ತುಮಕೂರು ಆಫೀಸ್ನಲ್ಲಿ ಕಳೆದ ನಾಲ್ಕೈದು ವರ್ಷದಿಂದ ನಾನು ಒಬ್ಬನೇ ಇರೋದು. ಇವು ಹೊಸ ಇನ್ಸ್ಪೆಕ್ಟರ್ಗಳು ಬಂದಿದ್ದಾರೆ, ಅವರು ತರಬೇತಿಗೆ ಹೋಗಿದ್ದಾರೆ. ಬಂದ ನಂತರ ಇನ್ನೂ ತುಂಬ ಚೆನ್ನಾಗಿ ತಾವು ನಾ- ನೋಡ್ತಿರೋ ರೀತಿಯಲ್ಲಿ ನೋಡಿ, ನಮ್ಮ ಕಚೇರಿಯಲ್ಲಿ ಡ್ರೈವಿಂಗ್ ಟ್ರ್ಯಾಕ್ ಸ್ವಲ್ಪ ಲಭ್ಯತೆ ಇಲ್ಲ. ಇದರಿಂದ ಸ್ವಲ್ಪ ಸಾರ್ವಜನಿಕರು ಕಷ್ಟ ಆಗುತ್ತೆ. ಎಫ್ ಮಾಡ್ಲಿಕ್ಕಂದ್ರೆ ತಾವು ನೋಡ್ದಂಗೆ ಸ್ವಲ್ಪ ಇಕ್ಕಟ್ಟು. ಆದರೆ ಇಲ್ಲಿ ಯಾವ ಸಾರ್ವಜನಿಕರು ಸಹ ಇಲ್ಲಿಯವರೆಗೆ ಯಾರ ವಿರುದ್ಧವೂ ಸಹ ದೂರನ್ನು ಸಹ ಕೊಟ್ಟಿಲ್ಲ, ದೂರನ್ನು ಮಾಡಿಲ್ಲ. ಪ್ರತಿಯೊಂದಕ್ಕೂ ಸಹ ನಮ್ಮನ್ನ ಕೋಆಪರೇಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ನಮ್ಮ ಪುಣ್ಯ ಅಂತ ನಾನು ಹೇಳ್ಕೊಂತೀನಿ.
ಸರಿ.
ಇಲ್ಲ, ಏನಾಗುತ್ತೆ, ನಮ್ಮ ಜಿಲ್ಲೆಯಲ್ಲಿ ಅಂತನಲ್ಲ, ಕೆಲವು ವಿರೋಧ ಶಕ್ತಿಗಳು ಇರುತ್ತೆ. ಅವರ ಅನಧಿಕೃತವಾದಂಥ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ಲಿಲ್ಲ ಅಂದ್ರೆ ಅವರಿಗೆ ಅಧಿಕಾರಿಗಳ ವಿರುದ್ಧ ತೇಜೋವಧೆ ಮಾಡುವಂತಹ ಕೆಲವು ಕೆಲಸ ಕಾರ್ಯಗಳು ನಡೀತಾ ಇರುತ್ತೆ. ಈಗ ನೋಡಿ, ಈ ಬಸ್ಸನ್ನ ಸೀಸ್ ಮಾಡಿದ್ವಿ, ಜನಗಳು ಇದ್ರು, ಜನಗಳನ್ನ ಇಳಿಸಿ ನಾವು ಆ ಅವ್ರ ಲಾಸ್ ಆಯಿತು ಈ ಮೈಂಡು. ಮತ್ತೆ ಅವರು ಲಕ್ಷ ಲಕ್ಷ ಬಂಡವಾಳ ಹಾಕಿ ಗಾಡಿ ಪರ್ಚೇಸ್ ಮಾಡಿರ್ತಾರೆ. ವಾಹನ ಹಿಡಿದು ಸೀಸ್ ಮಾಡಿ ಇಲ್ಲೇ ಕುಳಿತಾ ಇದೆ. ಕಳೆದ ಮೂರು ವರ್ಷದಿಂದ ಇಲ್ಲೇ ನಿಂತಿದೆ ಒಂದು ಗಾಡಿ. ಈಗ ನಮ್ಮ ವಾಹನ ಹಿಡಿದ್ಬಿಟ್ರಲ್ಲ, ನಮ್ಮ ಮಾತು ಕೇಳಿಲ್ವಲ್ಲ. ಕೆಲವರು ಪೊಸಿಷನಲ್ಲಿ ಇರ್ತಾರೆ, ಡೆಸಿಗ್ನೇಷನಲ್ಲಿ. ಕೆಲವು ಸಂಘ ಸಂಸ್ಥೆಗಳಲ್ಲಿ ಅವರು ಅಧಿಕಾರಿಗಳು ಅಥವಾ ಪದೋನ್ನತಿಯಲ್ಲಿ ಇರ್ತಾರೆ. ಅವ್ರ ಮಾತು ನಮ್ಮ ಮಾತು ಕೇಳಿಲ್ವಲ್ಲ, ನಮ್ಮ ಮಾತಿಗೆ ಇವರು ಗಾಡಿ ಬಿಡ್ಲಿಲ್ವಲ್ಲ. ತೆರಿಗೆ ಇಲ್ದಿರೋ ವಾಹನಗಳು ಯಾವುದೇ ಕಾರಣಕ್ಕೂ ಬಿಡ್ಲಿಕ್ಕಾಗಲ್ಲ, ಯಾವುದೇ ಅನಧಿಕೃತ ವಾಹನ ಬಿಡ್ಲಿಕ್ಕಾಗಲ್ಲ. ಈ ಮಾತಿನಿಂದ ಏನು ಮಾಡ್ತಾರೆ, ಸ್ವಲ್ಪ ನಮ್ಮ ಮೇಲೆ, ನಾನೇ ಅಂತಲ್ಲ, ಪ್ರತಿ ಅಧಿಕಾರಿಗಳ ವಿರುದ್ಧ ಸ್ವಲ್ಪ ತೇಜೋವಧೆ ಆಗುವಂಥ ಮಾಡೋ ಕೆಲಸ ಕಾರ್ಯಗಳು ಮಾಡ್ತಾರೆ, ಇಲ್ಲ ತೊಂದರೆ ಮಾಡುವಂಥ ಇದು ಮಾಡ್ತಾರೆ. ಇದರ ಬಗ್ಗೆ ಹೇಳ್ಬೇಕಂದ್ರೆ ದಾಖಲಾತಿಗಳ ಸಮೇತ ನಾನು ಮಾಡುವಂಥ ಕೆಲಸ ಕಾರ್ಯಗಳು ದಾಖಲಾಗಿದೆ. ಕೆಲಸ ಕಾರ್ಯಗಳಲ್ಲಿ ನಾಲ್ಕೈದು ವರ್ಷದಿಂದ ಇಲ್ಲಿ ಇದ್ದೀನಿ ಅಂದರೆ ನಾನು ಡೆಪ್ಯುಟೇಷನ್ ಮೇಲೆ ಇಲ್ಲಿ ಬಂದಿದ್ದು. ಇಲ್ಲಿ ಯಾರು ಅಡೆತಡೆನೂ ಯಾರು ಮಾಡಿಲ್ಲ, ಬೇರೆ ಅಧಿಕಾರಿಗಳು ಬರಲಿ ಅಂತ. ಇಲ್ಲ ನಾನು ಒಬ್ಬನೇ ಇಲ್ಲಿ ಇರ್ತೀನಿ ಅಂತನೂ ನಾನು ಇಷ್ಟಪಡಲಿಲ್ಲ. ಹಾ, ಎಲ್ಲೇ ಹೋದ್ರೂ ನಾನು ಕೆಲಸ ಕಾರ್ಯ ಮಾಡಲಿಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಇರುವಂಥ ಎಲ್ಲ ಕಚೇರಿಗಳು ನನ್ನದೇ, ಎಲ್ಲ ಸಾರ್ವಜನಿಕರು ನನ್ನ ಅಣ್ಣ ತಮ್ಮಂದಿರೇ. ಈ ರೀತಿ ಕೆಲಸ ಕಾರ್ಯ ಮಾಡ್ಕೊಂಡು ಹೋಗ್ತೀವಿ. ನನ್ನ ಕಚೇರಿ ಎನಿ ಟೈಮ್ ಓಪನ್ ಇರುತ್ತೆ ಚೇಂಬರಲ್ಲಿ. ಅದನ್ನು ಪಾರದರ್ಶಕದಿಂದ ಯಾರು ಬೇಕಾದ್ರೂ ನೋಡ್ಕೊಬೋದು. ಇಪ್ಪತ್ತೊಂದನೇ ಶತಮಾನ, ಆ್ಯಂಡ್ರಾಯ್ಡ್ ಮೊಬೈಲ್ ಫೋನ್ ಇರುತ್ತೆ, ಯಾವ್ದ್ರಲ್ಲಿ ಬೇಕಾದ್ರೂ ವಿಡಿಯೋನಾದರೂ ಮಾಡ್ಕೊಬೋದು, ಎಲ್ಲ ಪಾರದರ್ಶಕದಿಂದ ನೋಡ್ಕೊಬೋದು. ಹದಿನೈದು ಜನ ಇಪ್ಪತ್ತು ಜನ ಹುಡುಗರು ಇಟ್ಕೊಂಡು ಕೆಲಸ ಮಾಡಲಿಕ್ಕೆ ನ- ನ- ನನ್ನ ಖಾಸಗಿ ಕಚೇರಿ ಅಲ್ಲ, ಸರ್ಕಾರಿ ಕಚೇರಿ ಇದು. ಇಲ್ಲಿ ನೋಡ್ತಿರೋ ಕಣ್ಣು ಮುಂದೆನೇ ಪ್ರತಿಯೊಬ್ಬರು ಸಾರ್ವಜನಿಕರು ಸಹ ಯಾವ ರೀತಿಯಲ್ಲಿ ಕೋಆಪ್ರೇಷನ್ ಮಾಡ್ತಾರೆ ಅನ್ನೋದು ಗೊತ್ತಾಗುತ್ತೆ. ಮತ್ತು ಯಾವ ಕೆಲಸ ಕಾರ್ಯಗಳನ್ನು ನಾವು ಮಾಡ್ತೀವಿ, ಅದರಲ್ಲಿ ಪೂರಕ ದಾಖಲೆಗಳಿದೆ ನಮ್ಮ ಬಳಿ. ಅದನ್ನು ಏಕಾಏಕಿ ಹೇಳಿದ್ನಲ್ಲ, ಕೆಲವು ಅನಧಿಕೃತ ವ್ಯಕ್ತಿಗಳು, ಈಗ ಡ್ರೈವಿಂಗ್ ಟೆಸ್ಟ್ ಒಕ್ಕೂಟ ಇದೆ ಇಲ್ಲಿ, ಡಿ ಎಲ್ ಟೆಸ್ಟ್ ತೊಗೊಳ್ತಾ ಇಲ್ಲ, ನಿಮ್ಮ ಕಣ್ಣ ಮುಂದೆ ಯಾವ ರೀತಿ ನಡೀತಾ ಇದೆ. ಒಕ್ಕೂಟದಿಂದಲೇ ಯಾವತ್ತೂ ಇಲ್ಲಿಯವರೆಗೂ ದೂರುಗಳು ನಮಗೆ ಬಂದಿಲ್ಲ.
ಅಂದ್ರೆ ಪಟ್ಟಭದ್ರ ಹಿತಾಸಕ್ತಿಗಳು ತಮ್ಮ ವಿರುದ್ಧ ಏನಾದ್ರು ಸಂಚು ರೂಪಿಸ್ತಾ ಇದ್ದಾವ?
ಹ್ಮ್, ಸಾಧ್ಯತೆ ಇದೆ, ಅದನ್ನು ಹೇಳಿಕ್ಕೋಗಲಾಗಲ್ಲ. ನಾನು ಸರ್ಕಾರಿ ಅಧಿಕಾರಿ, ನನ್ನ ಕೆಲಸ ಕೇವಲ ಕಾಯಕವೇ ಕೈಲಾಸ, ಕೆಲಸ ಮಾಡ್ಕೊಂಡು ಹೋಗ್ತಾ ಇರೋದು ಅಷ್ಟೇ.
ನಮ್ಮ ತುಮಕೂರು ಇಲಾಖೆಯಲ್ಲಿ ಆ ಸಿಬ್ಬಂದಿಗಳ ಕೊರತೆ ಏನೋ ಇದೆಯಾ?
ಹೌದು, ನಮ್ಮಲ್ಲಿ ಒಟ್ಟು ಹದಿನಾಲ್ಕು ಜನ ಮೋಟಾರ್ ವಾಹನ ನಿರೀಕ್ಷಕರ ಆ, ನಿಗದಿ ಮಾಡಿರುವಂಥದ್ದು. ಅದರಲ್ಲಿ ಇರೋದು ನಾನೊಬ್ಬನೇ ಕಳೆದ ಐದು ವರ್ಷದಿಂದ. ಹೊಸೊಬ್ಬರು ಬಂದಿದ್ದಾರೆ, ಅವರು ತರಬೇತಿಗೆ ಹೋಗಿದ್ದಾರೆ. ಬಂದ ನಂತರ ಮುಂದೆ ಇದು ಮಾಡ್ಕೊಳ್ಬೇಕಾಗುತ್ತೆ.
Thank you.